ಎಲ್ಲರಿಗೂ Techworld Kannada YouTube ಚಾನಲಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅಧಿಪತ್ರ ಟ್ರೈಲರ್ನ ನನ್ನ ಒಪಿನಿಯನ್ ಅಂದರೆ ರಿವ್ಯೂ, trailer review ಮಾಡ್ತಿದ್ದೀನಿ. ಸೊ ವಿಡಿಯೋನ ಶುರು ಮಾಡೋದಕ್ಕಿಂತ ಮೊದಲು ಯಾರಾದರೂ ನನ್ನ ಚಾನಲಿಗೆ ಹೊಸಬ್ರು ಭೇಟಿ ಮಾಡಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕನಲ್ಲಿ ಆಲ್ ಅನ್ನು ಕ್ಲಿಕ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ನಿನ್ನೆ ಅಷ್ಟೇ ರಿಲೀಸ್ ಆದಂಥ Adipatra so movie trailer release ಆಗಿದೆ. ಸೊ ಓವರಾಲ್ ಆಗಿ ಫಸ್ಟ್ ಹೇಳೋದಂದರೆ ಟ್ರೈಲರ್ ಸಖತ್ತಾಗಿದೆ, ಮ್ಯೂಸಿಕ್ಸ್ ಮತ್ತು ಎಡಿಟ್ ಎಲ್ಲ ಚೆನ್ನಾಗಿ ಬಂದಿದೆ. ಸೊ ಸ್ಟೋರಿ ಯಾವುದಂದರೆ ಒಂಥರ ಸಸ್ಪೆನ್ಸ್ ಥ್ರಿಲ್ಲರ್ ಅಂತ ಅನಿಸ್ತದೆ. ಯಾಕಂದರೆ ಆ ಸ್ಟೋರಿ ಟ್ರೈಲರಲ್ಲಿ ಹೇಳಿದ್ದಾರೆ. ಸೊ ಒಂದು ಹುಲಿ, ಸೊ ಆ ಹುಲಿ ಬಂದು ಒಂದು ಊರಿಗೆ ಬಂದು ಯಾರನ್ನೋ ಕೊಂದು ನೆಕ್ಸ್ಟ್ ಇನ್ನೊಮ್ಮೆ ಅದೇ ರೀತಿ ರಿಪೀಟ್ ಆಗುವಂಥದ್ದು. ಸೊ ಇದು ಅದೇ ಒಂಥರ ಸಸ್ಪೆನ್ಸ್ ಥ್ರಿಲ್ಲರ್ ಮಿಸ್ಟ್ರಿ ಫಿಲ್ಮ್ ಅಂತ ಅನಿಸ್ತದೆ ನೋಡುವಾಗ. ಓವರಾಲಾಗಿ ಕೆಲವೊಂದು ಶಾರ್ಟ್ಸ್ ಎಲ್ಲ ಚೆನ್ನಾಗಿದೆ. ಒಂಥರ ಕಾಡಲ್ಲಿ ಕಾಡಿನ ಜನರ ಅಲ್ಲಿ ನಡೆಯುವಂತಹ ಒಂದು ಮಿಸ್ಟ್ರಿ ಸ್ಟೋರಿ ಅಂತ ಅನಿಸ್ತದೆ ನೋಡುವಾಗ. ಸೊ ಇದು ನನಗೆ ಅನಿಸಿದ್ದು. ಸೊ ಯಾವ ರೀತಿ ಇರ್ಬೋದು ಅಂತ. ಬಟ್ ನೀವೊಮ್ಮೆ ನೋಡಿ ಟ್ರೈಲರ್, ನಿಮಗೇನು ಅನಿಸ್ತು ಅಂತ ನೋಡಿ ಕಮೆಂಟಲ್ಲಿ ಹಾಕಿ. ಸೊ ಓವರಾಲಾಗಿ ಚೆನ್ನಾಗಿದೆ, ಚೆನ್ನಾಗಿದೆ ಮೂವಿ ಟ್ರೈಲರ್ ಅಂತೂ ಚೆನ್ನಾಗಿದೆ. ಆ ಸೌಂಡ್ಸು ಮತ್ತು ಕೆಲವೊಂದು ಶಾರ್ಟ್ಸ್ ಎಲ್ಲ ಚೆನ್ನಾಗಿದೆ. ಇನ್ನು ಮೂವಿ ಬಂದಮೇಲೆ ನೋಡಬೇಕು. ಸೊ ಇದು ನನ್ನ ಒಪಿನಿಯನ್ ಮಾತ್ರ. ಸೊ ನನಗೆ ಏನು ಅನ್ನಿಸ್ತು ಅಂತ ನಾನು ನಿಮಗೆ ಹೇಳಿದ್ದೀನಿ. ಸೊ ಈ ವಿಡಿಯೋ ಇಲ್ಲಿ ತನಕ ನೋಡಿದರೆ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಸೊ ಇಲ್ಲಿವರೆಗೆ ವೀಡಿಯೋನ ನೋಡ್ತಿದ್ದರೆ ಧನ್ಯವಾದಗಳು.